ಈಗ ಏನಾಕೈತಿ, ಅಪಹರಣ ಮಾಡಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಕೊಲೆ ಮಾಡಕದಾರ ಅವ್ರಿಗೆ. ಮತ್ತ ಅವ್ರಿಗೆ ಯಾವ್ದೋ ದೊಡ್ಡ ಶಿಕ್ಷೆ ಆಗಬೇಕು. ಹಿಂಗ ಹಿಂಗ ಪ್ರತಿಯೊಂದು ಟೈಮ್ಗೆ ಏನಾಗ್ತದ, ಇವತ್ತ ವೈದ್ಯರ ಮ್ಯಾಗ ಅತ್ಯಾಚಾರ ಆಗೈತಿ, ನಾಳೆ ಮತ್ತೊಬ್ಬರ ಮ್ಯಾಗ ಅತ್ಯಾಚಾರ, ಹಿಂಗ ತಿಂಗಳಿಗೆ ಒಂದು ಅತ್ಯಾಚಾರ, ಒಂದು ವಾರಕ್ಕೊಂದು ಅತ್ಯಾಚಾರ ಆಕೈತಿ. ಅಂತ ಪ್ರತಿಯೊಂದು ಟೈಮ್ ಏನಾಗ್ತದ, ಒಂದು ವಿಷಯ ಮುಗಿತು ಎರಡನೇ ವಿಷಯ ಬರ್ತದ. ಒಂದ್ ನ್ಯೂಸ್ನಾಗ ಏನಾಗ್ತದ, ಇವತ್ತೊಂದು ವಿಷಯ ಮುಗೀತು, 10-15 ದಿವಸ ಆಯ್ತಂದ್ರೆ ಮತ್ತೊಂದು ಯಾವ್ದಾರ ಒಂದು ವಿಷಯ ಆಗ್ತೈತಿ. ಆ ವಿಷಯ ಮ್ಯಾಗ ಮತ್ತೆ ರ್ಯಾಲಿಗಳು ಹಾಕೋತಾವ. ಹಿಂಗ್ ಪ್ರತಿಯೊಂದು ಟೈಮ್ಗೆ ರ್ಯಾಲಿಗಳು ಹಾಕೋತ ಹೊಂಟಿದಾವ. ಇದಕ್ಕೊಂದು ಯಾವ್ದೋ ಕಠೋರ ನಿಯಮ ಆಗ್ಬೇಕು, ಮತ್ತೆ ಕಠೋರ ಶಿಕ್ಷೆ ಆಗ್ಬೇಕು, ದೊಡ್ಡ ಶಿಕ್ಷೆ ಆಗ್ಬೇಕು. ಹಿಂಗ ಶಿಕ್ಷೆ ಆಯ್ತಂದ್ರೆ ಇನ್ನು ಮತ್ತೊಮ್ಮೆ ಎರಡನೇ ಸಲ ಮಾಡೋ ಸುತ್ತ ಅನ್ಸಾಕ್ಬೇಕಂತ, ಮತ್ತೊಮ್ಮೆ ಮಾಡೋ ಬೇಡ, ಇದು ಮಾಡ್ಲೋ ಬೇಡ 10 ಸಲ ವಿಚಾರ ಮಾಡಬೇಕದು.
ನಮಸ್ಕಾರ ವೀಕ್ಷಕರೇ, GKannadaMediaಗೆ ಸ್ವಾಗತ.
ರೇಪ್ ಮಾಡಿ ಮಾರಣಾಂತಿಕ ಹಲ್ಲೆ ಮಾಡಿ ಪೂರ್ಣ ಮರ್ಡರ್ ಕೇಸ್ ಆಗಿದೆ. ಅದು ಎಲ್ಲ ಕೇಸ್ ಎಲ್ಲ ನಡೆದೈತಿ. ಅದೊಂದು ಕೇಸ್ ಆಯ್ತು. ಪೂರ್ಣ ಭಾರತ ದೇಶ, ನಮ್ಮ ಭಾರತ ದೇಶದಾಗ ವೈದ್ಯರ ಮೇಲೆ ಬಹಳ ಹಲ್ಲೆ ಆಕೈತಿ. ಅದು ಪ್ರತಿಭಟನೆ ಸಲುವಾಗಿ ನಮ್ಮ ಮಾಂಜ್ರಿ ಗ್ರಾಮಸ್ಥರ ಡಾಕ್ಟರ್ಗಳು ಸಪೋರ್ಟ್ ಅಂತ ಹೇಳಿ ಇವತ್ತ ರ್ಯಾಲಿ ಆಯೋಜನೆ ಮಾಡಿದ್ದಾರೆ. ಇದ ಡಾಕ್ಟರ್ ಸಪೋರ್ಟ್ ಅಷ್ಟ ಅಲ್ಲ, ಇದೇನಾಗೈತಿ, ಒಬ್ರು ಹೆಣ್ಮಕ್ಳ ವೈದ್ಯ ಇದ್ರು ಅದಕ್ಕ ಸಪೋರ್ಟ್ ಮಾಡಿದವು ಹಂಗೇನಿಲ್ಲ. ಯಾರೋ ಹೆಣ್ಮಕ್ಳ ಹೆಣ್ಮಕ್ಳ, ನಮ್ಮ ಭಾರತ ದೇಶದ ಮಗಳ ಮಗಳ. ಹಿಂಗಾಗಿ ಯಾವ್ದು ಇನ್ ಮುಂದ ಇದಕ್ಕ ಕಠೋರ ಯಾವ್ದು ನಿಯಮ ಆಗ್ಬೇಕು, ಕಠೋರ ಶಿಕ್ಷೆ ಆಗ್ಬೇಕು. ಯಾವ್ದು ಈಗ ನೋಡಿ ಏನ್ ಮಾಡ್ತೀರಿ, ಈಗ ಏನಾಗ್ತದ ಈಗ ನೋಡ್ರಿ, ಈಗ ರಾವಣ ಏನ್ ಮಾಡ್ದ, ಸೀತಾನ ಅಪಹರಣ ಮಾಡ್ದ. ಅಪಹರಣ ಮಾಡ್ದವ ಒಂದು ಕೈ ನೋಚಲಿಲ್ಲ ಅವನು. ರಾವಣ ಸೀತಾ ಮತ್ತಾಗ ಕೈ ನೋಚಲಿಲ್ಲ. ಆ ಕಾರಣದಿಂದ ನಾವೇನ್ ಮಾಡ್ತೀವಿ, ದಸರಾ ಟೈಮ್ಗೆ ಒಂದು ಪುತ್ಳ ಸುಡ್ತೇವ್ರಿ ನಾವು, ಬರ್ಬೈತಿಲ್ರಿ ಅವ್ನ ವಿರುದ್ಧ ಮಾಡಿ. ಈಗ ಏನಾಕೈತಿ, ಅಪಹರಣ ಮಾಡಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಕೊಲೆ ಮಾಡಕದಾರ ಅವ್ರಿಗೆ. ಮತ್ತ ಅವ್ರಿಗೆ ಯಾವ್ದೋ ದೊಡ್ಡ ಶಿಕ್ಷೆ ಆಗ್ಬೇಕು. ಹಿಂಗ ಹಿಂಗ ಪ್ರತಿಯೊಂದು ಟೈಮ್ಗೆ ಏನಾಗ್ತದ, ಇವತ್ತ ವೈದ್ಯರ ಮ್ಯಾಗ ಅತ್ಯಾಚಾರ ಆಗೈತಿ, ನಾಳೆ ಮತ್ತೊಬ್ಬರ ಮ್ಯಾಗ ಅತ್ಯಾಚಾರ, ಹಿಂಗ ತಿಂಗಳಿಗೆ ಒಂದು ಅತ್ಯಾಚಾರ, ಒಂದು ವಾರಕ್ಕೊಂದು ಅತ್ಯಾಚಾರ ಆಕೈತಿ. ಅಂತ ಪ್ರತಿಯೊಂದು ಟೈಮ್ ಏನಾಗ್ತದ, ಒಂದು ವಿಷಯ ಮುಗಿತು ಎರಡನೇ ವಿಷಯ ಬರ್ತದ. ಒಂದ್ ನ್ಯೂಸ್ನಾಗ ಏನಾಗ್ತದ, ಇವತ್ತೊಂದು ವಿಷಯ ಮುಗೀತು, 10-15 ದಿವಸ ಆಯ್ತಂದ್ರೆ ಮತ್ತೊಂದು ಯಾವ್ದಾರ ಒಂದು ವಿಷಯ ಆಗ್ತೈತಿ. ಆ ವಿಷಯ ಮ್ಯಾಗ ಮತ್ತೆ ರ್ಯಾಲಿಗಳು ಹಾಕೋತಾವ. ಹಿಂಗ್ ಪ್ರತಿಯೊಂದು ಟೈಮ್ಗೆ ರ್ಯಾಲಿಗಳು ಹಾಕೋತ ಹೊಂಟಿದಾವ. ಇದಕ್ಕೊಂದು ಯಾವ್ದೋ ಕಠೋರ ನಿಯಮ ಆಗ್ಬೇಕು, ಮತ್ತೆ ಕಠೋರ ಶಿಕ್ಷೆ ಆಗ್ಬೇಕು, ದೊಡ್ಡ ಶಿಕ್ಷೆ ಆಗ್ಬೇಕು. ಹಿಂಗ ಶಿಕ್ಷೆ ಆಯ್ತಂದ್ರೆ ಇನ್ನು ಮತ್ತೊಮ್ಮೆ ಎರಡನೇ ಸಲ ಮಾಡೋ ಸುತ್ತ ಅನ್ಸಾಕ್ಬೇಕಂತ, ಮತ್ತೊಮ್ಮೆ ಮಾಡೋ ಬೇಡ, ಇದು ಮಾಡ್ಲೋ ಬೇಡ 10 ಸಲ ವಿಚಾರ ಮಾಡಬೇಕದು. ತಪ್ಪು ಮಾಡೋದ ಯಾವ್ದೋ ಕಠೋರ ನಿಯಮ ಆಗ್ಬೇಕು, ಮತ್ತೆ ಕಠೋರ ಶಿಕ್ಷೆ ಆಗ್ಬೇಕು, ದೊಡ್ಡ ಶಿಕ್ಷೆ ಆಗ್ಬೇಕು. ಹಿಂಗ ಶಿಕ್ಷೆ ಆಯ್ತಂದ್ರೆ ಇನ್ನು ಮತ್ತೊಮ್ಮೆ ಎರಡನೇ ಸಲ ಮಾಡೋ ಸುತ್ತ ಅನ್ಸಾಕ್ಬೇಕಂತ, ಮತ್ತೊಮ್ಮೆ ಮಾಡೋ ಬೇಡ, ಇದು ಮಾಡ್ಲೋ ಬೇಡ 10 ಸಲ ವಿಚಾರ ಮಾಡಬೇಕದು. ತಪ್ಪು ಮಾಡೋದ ಯಾವ್ದೋ ಕಠೋರ ನಿಯಮ ಆಗ್ಬೇಕು, ಮತ್ತೆ ಕಠೋರ ಶಿಕ್ಷೆ ಆಗ್ಬೇಕು, ದೊಡ್ಡ ಶಿಕ್ಷೆ ಆಗ್ಬೇಕು. ಹಿಂಗ ಶಿಕ್ಷೆ ಆಯ್ತಂದ್ರೆ ಇನ್ನು ಮತ್ತೊಮ್ಮೆ ಎರಡನೇ ಸಲ ಮಾಡೋ ಸುತ್ತ ಅನ್ಸಾಕ್ಬೇಕಂತ, ಮತ್ತೊಮ್ಮೆ ಮಾಡೋ ಬೇಡ, ಇದು ಮಾಡ್ಲೋ ಬೇಡ 10 ಸಲ ವಿಚಾರ ಮಾಡಬೇಕದು. ತಪ್ಪು ಮಾಡೋದ ತಪ್ಪು ಮಾಡೋದು ತಪ್ಪು ಅಂತೇಳಿ. ಮತ್ತೆ ಯಾವುದೋ ಮಕ್ಕಳಿರ್ಲಿ, ಹೆಣ್ಮಕ್ಳಿರ್ಲಿ ಅಥವಾ ಯಾವ್ದ್ರಲ್ಲಿ ಅತ್ಯಾಚಾರ ಮಾಡೋದು, ಈಗ ಡಾಕ್ಟರ್ಗಳ ಮ್ಯಾಗ ಬಿ ಹಲ್ಲೆ ಆಕೈತಿ, ಡಾಕ್ಟರ್ ಹಲ್ಲೆ ಆಕೈತಿ ಯಾಕೈತಿ. ಈಗ ಕೋವಿಡ್ ಟೈಮ್ ನೋಡಿದಿರಿ, ಈಗ ಹಳೆ ಡಾಕ್ಟರ್ಗಳು ಎಲ್ಲ ಪೂರ್ಣ ಒಬ್ರಿಗೊಬ್ರಿಗೆ ಮೊದಲಾಗಿ ಬಂದ್ ಬಂದ್ ಮಾಡಿದಾರ. ಆ ಕೋವಿಡ್ ಟೈಮ್ದಾಗ ಈಗ ಏನಾಗೈತಿ, ಅವ್ರ ಮೇಲೆ ಹಲ್ಲೆ ಆದ್ರೆ ನಾ ಏನ್ ಮಾಡೋದ, ನನ್ನ ಹಲ್ಲೆ ನೀ ಏನ್ ಮಾಡೋದ, ಅವ್ರ ಮೇಲೆ ಹಲ್ಲೆ ಆದ್ರೆ ನಾ ಏನ್ ಮಾಡೋದ, ನನ್ನ ಹಲ್ಲೆ ನೀ ಏನ್ ಮಾಡೋದ.
ಅವ್ರ ಮೇಲೆ ಹಲ್ಲೆ ಆದ್ರೆ ನಾ ಏನ್ ಮಾಡೋದ, ನನ್ನ ಹಲ್ಲೆ ಮೇಲೆ ನೀ ಏನ್ ಮಾಡೋದ? ಈಗ ಮೊದಲು ನಾವು ಉದಾಹರಣೆ ನೋಡಿದ್ರಿ, ಚೈನಾದ ಕೋವಿಡ್ ಬಂತು. ಚೈನಾದ ಕೋವಿಡ್ ಬಂದಾಗ ಹಳಕ್ಕೆ ಒಂದ್ರ ಏನಂದ್ರು, ಇನ್ನೂ ತಗೋ ನಮ್ಮ ಭಾರತ ದೇಶದಾಗ ಬಂದಿಲ್ಲ, ಏನೋ ದೂರ ಇತ್ತು ಅಂತಂದ್ರು. ಆಯ್ತು, ಮುಂದೆ ಏನು ಭಾರತ ದೇಶನಾಗ ಬಂತ, ಭಾರತ ದೇಶನಾಗ ಬಂದಾಗ ಇನ್ನ ಆ ಊರಾಗಿತ್ತು, ನಮ್ಮ ಊರಾಗ ಬಂದಿಲ್ಲ. ಮುಂದೆ ಏನಾಯ್ತು, ಹೊರಗ್ ಬಂತ, ಹೊರಗ್ ಬಂದಾಗ ಆ ಗಲ್ಯಾಗ ಬಂದಿತ್ತು, ನಮ್ ಗಲ್ಯಾಗ ಏನ್ ಬಂದಿಲ್ಲ. ಇದ್ರಿಂದ ಏನಾಕೈತಿ, ಯಾವಾಗ ಇಂಥ ವಿಷಯಗಳ ಅತ್ಯಾಚಾರಗಳ ನಮ್ಮ ಮನೆ ತಕ ಬರಂಗಿಲ್ಲ ಅಥವಾ ನಾವು ಎಚ್ಚೆತ್ಕೊಂಡಂಗಿಲ್ಲ. ಇದು ಅವ್ರಿಗೇನ್ ನಮ್ಗೇನ್ ಸಂಬಂಧ ತಗೋರಪ್ಪ, ನಮ್ಮ ಮನ್ಯಾಗ ಇರ್ತಾವ ಅಂತ ಹೇಳಿ ಎಲ್ಲರೂ ತಮ್ಮ ತಮ್ಮ ಮನ್ಯಾಗ ಕೊಂಡೋದಿಲ್ಲ. ಯಾವಾಗ ತಮ್ಮ ತಮ್ಮ ಮನ್ಯಾಗ ಬರ್ತದ, ಆಳಕ್ಕೆ ಎಲ್ಲರಿಗೂ ಬುದ್ಧಿ ಬರ್ತದೆ. ಸೊ ಇದರಿಂದ ನಾವು ಮಾಂಜ್ರಿ ಗ್ರಾಮಸ್ಥರಿಂದ ಈ ಪೂರ್ಣ ಗ್ರಾಮಸ್ಥರ ಎಲ್ಲ ಸಪೋರ್ಟ್ ಮಾಡಿದಿರಿ, ರ್ಯಾಲಿ ಮಾಡಿದಿರಿ. ಇಂಥ ಇನ್ಸಿಡೆಂಟ್ ಮತ್ತೊಮ್ಮೆ ಆಗಬಾರ್ದು. ನಮ್ಮ ಭಾರತ ದೇಶದಾಗ ಯಾವ ಸಂಘಟನೂ ಆಗಬಾರ್ದು, ಏನ್ ಅತ್ಯಾಚಾರನೂ ಆಗಬಾರ್ದು, ಮತ್ ವೈದ್ಯರ ಮ್ಯಾಗ ಇದು ಹಲ್ಲೆನೂ ಆಗಬಾರ್ದು. ಇದರಿಂದ ನಾವು AC ಸಾಹೇಬ್ರೆ ಆಗ್ಲಿ, ಪೂರ್ಣ ರಾಷ್ಟ್ರಪತಿ ಆಗ್ಲಿ, ಇದರಿಂದ ಇದೊಂದೇ ಮನವಿ ಮಾಡ್ಬೋದು ನಾನು. ಏನ್ ಆದಷ್ಟು ಮಟ್ಟಿಗೆ ದೊಡ್ಡ ಕಠೋರ ಶಿಕ್ಷೆ ಆಗ್ಬೇಕು ಅವ್ರಿಗೆ. ಮತ್ತೆ ಇದರಿಂದ ಹೇಳಿದ್ರೆ ಅದ್ರ ಮುಂದೆ ನಮ್ಮ ಮಾಂಜ್ರಿ ಗ್ರಾಮಸ್ಥರ ವತಿಯಿಂದ ಇವತ್ತ ಆಯೋಜನೆ ಎಲ್ಲ ಚಾಲೂ ಮಾಡಿದ್ದಾರೆ. ಇವತ್ತ ಇದರಿಂದ ಒಂದ ಮನವಿ ಮಾಡೋದಂದಾಗ ಆದಷ್ಟು ಮಟ್ಟಿಗೆ ಎಲ್ಲರಿಗೆ ಶಿಕ್ಷೆ, ದೊಡ್ಡ ಶಿಕ್ಷೆ ಆಗ್ಲಿ ಅಂತ ಮನವಿ ಮಾಡ್ಬೇಕು ನಾನು.
ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ನಿಮ್ಮ ನೆಚ್ಚಿನ ಜಿ ಕನ್ನಡವನ್ನ. ನಮಸ್ಕಾರ ವೀಕ್ಷಕರೇ.